ಕೋಯಿಲ್ ಮನೇಲಿದ್ದೀವಿ. ಕೋಯಿಲ್ ಮನೆ, ಕೋಯಿಲ್ ಮನೆ ತೋರ್ತಿದ್ವಿ. ಆ ನನ್ನ ಮಗನ ಕರ್ಕೊ ಹೋಗ್ಬಿಟ್ಟು ಇವತ್ತು ಕೈಗೆ ಎಲ್ಲ ಸತ್ತೋಗಿದೆ. ಒಬ್ಬನೇ ಓಡಿಸಿದ್ ಬೈಕ್. ಅವರಲ್ಲಿ ಮರ ಕಡಿತಿದ್ದಾರೆ, ನಾವಿಲ್ಲಿ ಸಾವರ್ತೀವಿ. ಸಾಗರ್, ಏನಾದ್ರು ಮಾತಾಡಕ್ಕೆ ಇಷ್ಟಪಡ್ತೀಯಾ ಸಾಗರ? ಏಮು ಚಕ್ಕ ಏಮು.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರಿ ಸರ್?
ಚಕ್ಕ. ಗಾಯ್ಸ್, ನೋಡಿ ಕೆಲ್ಸ ಅಲ್ಲ ಅಲ್ಲ, ನಂದು ಕ್ಯಾಮ್ರಾ ಆನ್ ಮಾಡಿದ್ರೆ ಆ ಕಡೆ ತಿರುಗ್ತಾನ ಕಲೈತ. ನೋಡಿ, ಒಂದು ಕಳ್ ಕೆಲ್ಸ ತೋರಿಸ್ತೀನಿ. ಕಳ್ ಕೆಲ್ಸ. ಕಳ್ ಕೆಲ್ಸ ಇವೆಲ್ಲ. ಕೆಲ್ಸ ಮಾಡ್ಲಾ ಅಂದ್ರೆ ಅಲ್ಲೋಗಿ ಕೂತಾನೆ. ತಿಂಡಿ ತಿಂಡಿ ಮುಗಿಸ್ಕೊಂಡ್ವಿ. ಏನ್ ಸ್ಮಾರ್ಟ್ ಆಗಿದಾನ ಹುಡ್ಗ. ಐದಾರು ಜನ DM ಮಾಡ್ತಾರೆ, ಸಾಗರ್ ನಂಬರ್ ಕೊಡಿ, ಸಾಗರ್ ನಂಬರ್ ಕೊಡಿ ಅಂತ. ಇಲ್ಲೇನೇನೋ ಹೇಳಿದ್ರೆ ಒಂದ್ ಕಡೆ ಜಗಳ ಆಗುತ್ತೆ, ಹಂಗಾಗಿ ಏನು ಹೇಳಲ್ಲ. ಈ ಕಡೆ ಸ್ವಲ್ಪ ಜನ ಕಡಿತಿದ್ದಾರೆ ಅಲ್ಲಿ, ಅಲ್ಲಿ ಸ್ವಲ್ಪ ಜನ, ಅಲ್ಲಿ ಸ್ವಲ್ಪ ಜನ ಡಿವೈಡ್ ಆಗ್ಬಿಟ್ಟವ್ರೆ. ಕೆಲಸ ಮುಗಿಸ್ಕೊಬಿಟ್ಟು ಸಿಗ್ತೀನಿ. ಇವತ್ತು ಅರಳಿ ಅರಳಿ ಸಂತೆ ಅಲ್ವಾ, ಸಂತೆ ತೋರಿಸ್ತೀನಿ. ಸಂತೆಗೆ ನಾನು ಹೋಗಲ್ಲ, ಈ ಸೆಡೆ ನನ್ನ ಮಗನ ಜೊತೆ ಹೋದ್ರೆ ಬರೀ ಸುತ್ತದೇ ಅತ್ತೆ. ಎಲ್ಲಿ ಅವ್ನು ನೋಡಿ, ಅವ್ನು ಫ್ರೀ ಫೈರ್ ಆಡ್ತಾ ಕೂತಾನಲ್ಲಿ. ಇವರಿಗೆಲ್ಲ ದುಡ್ಡು ದಕ್ಕುತ್ತೆ ಇವರಿಗೆ, ನಾನು ಒಬ್ಬನೇ ಕೆಲಸ ಮಾಡ್ತಾ ಇಲ್ಲಿ. ಅಡ್ವಾನ್ಸ್ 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 ಇಸ್ಕೊಳದ, ಕಟಿಂಗ್ ಮಾಡ್ಸೋದೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ನಂದು ಹೇರ್ ಕಟ್ ಆಯ್ತು, ನಂದಾಯ್ತು. ಈಗ ಅವ್ನು ಮಾಡಿಸ್ತೀಯಾನೆ, ಅವ್ನು ಮಾಡಿಸ್ತೀಯಾನೆ. ಅವ್ನಾದ್ಮೇಲೆ ಸೀದಾ ಮನೆಗೆ ಹೋಗ್ಬೇಕು, ಸ್ನಾನ ಮಾಡಬೇಕು. ಶೀತ ಆಯ್ತು, ಮನೆಗೆ ಹೋಗಿ ಸ್ನಾನ ಮಾಡಿ ಸಿಗ್ತೀನಿ. ಸ್ಟೇಟ್ ಏನು, ಅವ್ನು ಸಂತೆಗೆ ಹೋಗ್ಬೇಕೆಲ್ಲ, ಅವ್ನು ಸಂತೆಗೆ ಹೋಗ್ಬೇಕಂದ್ರೆ ಸಂತೆಗೆ ಹೋಗಿ ನೋಡೋಣ, ಅದು ಆದರೆ ಬ್ಲಾಗ್ ಮಾಡ್ತೀನಿ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಬೆಂಕಿ ಹೊಡ್ತ ಅಲ್ಲ ಗೈಸ್.
ಸಂತೆ ಸಂತೆ ಹೂ ತಗೊಳಕ್ ಬಂದವನೆ, ಸೊಪ್ಪು ತಗೊಂಡವನೆ. ಸಸ್ಯಾಹಾರಿಗಳು, ಪ್ಯೂರ್ ಸಸ್ಯಾಹಾರಿಗಳು ಅಂದ್ರೆ ಸಾಗರ ಅವರು. ಸಂತೆ ಒಳಗೆ ಏನು ಕೇಳಿಸ್ತಿಲ್ಲ, ಬಟ್ ಆದ್ರೂ ಮಾತಾಡ್ತೀನಿ, ಗೊತ್ತಿಲ್ಲ. ಬ್ಯಾಗ್ ಹಿಡ್ಕೊಂಡು ಇಷ್ಟದಾಗ ಸುಮ್ಮನಿದ್ವಿ. ಸ್ನಾನ ಮಾಡ್ಬೇಕು ನಾನು ಮನೆಗೆ ಹೋಗಿ. ಆನ್ ಆಯ್ತು ಕಣ, ಯಾರಿಗೆ ಹೇಳ್ತಿದ್ಯಾ? ಹೆಂಗೆ ನಾಲ್ಕು ನಾಲ್ಕು ಜನ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ತೋರ್ಸು ನೀನ್ ತೋರ್ಸು ಬೈ, ನೀನ್ ಬೇಕು.
ಈ ಮನ್ಮಥನ.
ಸೆಡೆ ನನ್ನ ಮಗ ಸಾಗರು ಈಗ ಬಿಟ್ಟ. ಈಗ ಮನೆಗೆ ಹೋಗ್ಬಾ ಮತ್ತೆ ಬಾ ಅಂತೀಯಾನೆ. ನೋಡೋದು, ಆದ್ರೆ ಬರೋದು, ಇಲ್ಲಾಂದ್ರೆ ಇಲ್ಲ, ಗೊತ್ತಿಲ್ಲ ಏನಾಗುತ್ತೆ ಅಂತ ನೋಡೋಣ. ಸ್ಟೇಟಿನಾಗಿರಿ, ಸೀದಾ ಹೋಗಿ ಸ್ನಾನ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ ಅಂತ. ಸ್ಟೇಟಿನ್.